Hi friends, welcome back to my channel. Friends, ನಾನಿವತ್ತೊಂದು story ಹೇಳ್ತಾ ಇದ್ದೀನಿ. ಈ ಸ್ಟೋರಿ ಹೇಗೆ ಅಂತಂದರೆ, ಏನು ಅಂತಂದರೆ, ನಾವು ಯಾರ ಹತ್ರಾದ್ರೂ ಒಂದು ಸಣ್ಣ ಸಹಾಯ ತಗೊಂಡ್ರೂ ಅವರಿಗೆ ಯಾವತ್ತೂ ನಾವು ಧನ್ಯವಾದ ಹೇಳೋದನ್ನು ಮರಿಬಾರ್ದು ಅಂತ ಈ ಸ್ಟೋರಿದು ಒಂದು ಅರ್ಥ ಆಗಿರುತ್ತೆ. ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಅದಕ್ಕಿಂತಲೂ ಮೊದಲು ನನ್ನ ಚಾನಲಿಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ ನೋಡೋಣ ಸ್ಟೋರಿ ಏನು ಅಂತ. ಒಂದು ಊರು, ಒಂದು ಹಳ್ಳಿಯಲ್ಲಿ ಒಂದು ಸ್ಕೂಲ್ ಇರುತ್ತೆ. ತುಂಬ ದೊಡ್ಡ ಸ್ಕೂಲಾಗಿರುತ್ತೆ ಅದು. ಹಳ್ಳಿಯ ಸುತ್ತಮುತ್ತಲಿನ ಮಕ್ಕಳೆಲ್ಲ ಆ ಸ್ಕೂಲಿಗೆ ಬರ್ತಾರೆ. ಅದಿರುವಾಗ ಆ ಸ್ಕೂಲ್ ಪಕ್ಕದಲ್ಲೇ ಒಂದು ದೊಡ್ಡ ಮರ ಇರುತ್ತೆ, ತುಂಬ ದೊಡ್ಡ ಮರ. ಆ ಮರ ಅಂದರೆ ಎಲ್ರಿಗೂ ಇಷ್ಟ, ಮಕ್ಕಳಿಗೂ ಇಷ್ಟ. ತುಂಬ ಮಕ್ಕಳೆಲ್ಲ ಏನು ಮಾಡ್ತಾರೆ ಅಂದರೆ, ಸ್ಕೂಲ್ ಫ್ರೀ ಟೈಮ್ನಲ್ಲೆಲ್ಲ ಬಂದು ಆ ಮ ಮರದ ಹತ್ತಿರ ಆಟ ಆಡ್ತಾ ಇರ್ತಾರೆ. ಮರದ ಸುತ್ತಲೂ ಆಡೋದು, ಮರದ ಮೇಲೆ ಕೂತ್ಕೊಳ್ಳೋದು, ಮರದ ಟೊಂಗೆಗಳನ್ನ ಹಿಡಿದು ಜಗ್ಗಾಡೋದು, ಹಾಗೆ ಏನೇನೋ ಮಾಡ್ತಾ ಇರ್ತಾರೆ. ಒಂದು ದಿನವೂ ಆ ಮರದ ಹತ್ತಿರ ಮಕ್ಕಳು ಇಲ್ಲ ಅನ್ನೋದಿಲ್ಲ. ಅಥವಾ ಮರದ ಕೆಳಗೆ ಮತ್ತು ಹೋಗೋ ಬರೋ ಜನ, ರೋಡಲ್ಲೆಲ್ಲ ಹೋಗೋ ಬರೋ ಜನಗಳೆಲ್ಲ ಅಲ್ಲಿ ಮರದ ಕೆಳಗೆ ವಿಶ್ರಾಮ ಪಡೆಯೋದು, ಮರದ ಕೆಳಗೆ ವಿಶ್ರಾಮ ಪಡೆದು ಸ್ವಲ್ಪ ತಮ್ಮ ಆಯಾಸವನ್ನು ನೀಗಿಸ್ಕೊಂಡು ಹೋಗೋದು, ಈ ಥರ ಎಲ್ಲ ಮಾಡು ಮಾಡ್ತಾ ಮಾಡ್ತಿದ್ರು. ಅಂದರೆ ಅಲ್ವಾ, ಮರ ಅಂದರೆ ಹಾಗೆ ಅಲ್ವಾ, ನೆರಳನ್ನು ಕೊಡುತ್ತೆ. ನಮ್ಮ ಆಯಾಸ, ನಮ್ಗೆ ಸ್ವಲ್ಪ ಸುಸ್ತಾಯಿತು, ಏನಾದರೂ ನಡ್ಕೊಂಡು ಬಂದು ಸುಸ್ತಾಯಿತು, ದಣಿವಾಯಿತು ಅಂದರೆ ನಾವು ಮರದ ಕೆಳಗೆ ಆರಾಮಾಗಿ ಕೂತ್ಕೊಂಡು ನೆರಳಲ್ಲಿ ಆರಾಮಾಗಿ ಕೂತ್ಕೊಂಡು ನಮ್ಮ ದಣಿವನ್ನು ಆರಿಸ್ಕೋತೀವಿ. ಆಮೇಲೆ ಮರ ಅಂದರೆ ಗಾಳಿ, ತಂಪು ಗಾಳಿ ಬರುತ್ತೆ, ನೆರಳು ಬರುತ್ತೆ. ಹಾಗೆ ಮಕ್ಕಳು ಅಲ್ಲಿ ಸ್ಕೂಲ್ನ ಮಕ್ಕಳು ಹಾಗೆ ತುಂಬ ಮರದ ಭಾಳ ಇಷ್ಟಪಡ್ತಿದ್ರು. ಮರದ ಜೊತೆ ಸುತ್ತಮುತ್ತಲು ಆಟ ಆಡೋದು, ಮರವನ್ನು ಸುತ್ತೋದು, ಮರದ ಮೇಲೆ ಹತ್ತೋದು, ಹೀಗೆ. ಅದರಲ್ಲಿ ಒಂದು ಹುಡುಗ, ಆ ಸ್ಕೂಲ್ನ ಹುಡುಗ ತುಂಬ ಆ ಮರಕ್ಕೆ ಆತ್ಮೀಯನಾಗಿದ್ದ. ಹಾಗೆ ಆ ಮರಕ್ಕೂ ಕೂಡ ಆ ಹುಡುಗ ಅಂದರೆ ಮಕ್ಕಳು ಅಂದರೆ ತುಂಬ ಇಷ್ಟ ಆಗಿರ್ತಿತ್ತು. ಎಲ್ಲ ಮಕ್ಕಳು ತನ್ನ ಹತ್ರ ಬಂದು ಆಡ್ತಾರೆ ಅಂದಾಗ ಅದು ಖುಷಿಯಿಂದ ಸಂತೋಷದಿಂದ ನಗ್ನಗ್ತಾ ಇರ್ತಿತ್ತು, ನಲಿತಾ ಒಳಗೊಳಗೆ. ಯಾವಾಗಲೂ ಅಷ್ಟೇ, ನಾವು ಗಿಡ ಮರಗಳನ್ನು ಎಷ್ಟು ನಾವು ಹತ್ತಿರದಿಂದ ಅದನ್ನು ಅದ್ರ ಜೊತೆ ಇರ್ತೀವೋ ಅದು ಅಷ್ಟೇ ಬೆಳೆಯುತ್ತಂತೆ, ಖುಷಿಯಿಂದ ಬೆಳೆಯುತ್ತಂತೆ. ಹಾಗೆ ಆ ಮಕ್ಕಳೆಲ್ಲ ಇರುವಾಗಲೂ ಅದು ತುಂಬ ಖುಷಿಯಲ್ಲಿ ಇರ್ತಿತ್ತು. ಅದರಲ್ಲೂ ಆ ಹುಡುಗ ಏನು ಆ ಮರದ ಹತ್ರ ಹೋಗಿ ಕುತ್ಕೊಂಡು, ಮರದ ಮೇಲೆ ಕುತ್ಕೊಂಡು ಒಬ್ಬನೇ ಕುತ್ಕೊಂಡು ಎಲ್ಲ ಮಾಡ್ತಿದ್ನಲ್ಲ, ಆಟ ಆಡ್ಕೊಂಡು ಬರ್ತಿದ್ದ ಮರದ ಜೊತೆ, ಅದು ಇನ್ನೂ ತುಂಬ ಸಂತೋಷದಿಂದ ಇರ್ತಿತ್ತು. ಹಾಗೆ ಭಾಳ ಸಂತೋಷದಿಂದ ಇರ್ತಿತ್ತು. ಒಂದಿನ ಏನಾಯ್ತಪ್ಪ ಅಂತಂದರೆ, ಅವನು ಹೀಗೆ ಸುಮಾರು ದೊಡ್ಡವನಾಗ್ತಾನೆ ಹುಡುಗ, ಸ್ಕೂಲಿಂದ ಸ್ಕೂಲ್ ಮುಗಿಯುತ್ತೆ ಒಂದು. ಹಾಗೆ ತುಂಬ ದಿವಸ ನಂತರ ಮತ್ತೆ ಆ ಮರದ ಹತ್ರ ಬರ್ತಾನೆ. ಆವಾಗ ಅದು ಹೇಳುತ್ತೆ, ನೀನು ತುಂಬ ದಿನ ಆಯಿತು, ನೀನು ಬರಲೇ ಇಲ್ವಲ್ಲ ನನ್ನ ಹತ್ರ ಅಂತ ಹೇಳ್ ಹೇಳುತ್ತೆ ಆ ಮರ. ಅವು ಅದಕ್ಕೂ ಅವನು ಬಂದಿಲ್ಲ ಅಂದರೆ ಯಾಕೋ ಏನೋ ಬೇಜಾರು. ಎಲ್ಲ ಮಕ್ಕಳು ಬಂದು ಆಟ ಆಡ್ಕೊಂಡು ಹೋದರು, ಇವನು ಬಂದಿಲ್ವಲ್ಲ ಅಂತ ಒಂದು ಬೇಜಾರಿರುತ್ತೆ. ಆಮೇಲೆ ಅವನು ಬಂದಾಗ ಕೇಳುತ್ತಾ ಕೇಳುತ್ತೆ ಅದು, ನೀನು ನನ್ನ ಇಲ್ಲಿ ನನ್ನ ಹತ್ರ ಬಂದೇ ಇಲ್ವಲ್ಲ ಅಂತ. ಅವನು ಹೇಳ್ತಾನೆ, ನಂಗೆ ತುಂಬ ಕಷ್ಟ ಇದೆ, ನನಗೆ ಜೀವನಕ್ಕೆ ಏನಾದರೂ ಬೇಕು, ಮಾಡಬೇಕು ಅಂತ ಹೇಳ್ತಾನೆ. ಆವಾಗ ಆ ಮರ ಹೇಳುತ್ತೆ, ನೋಡಿ ಆ ಮರದ್ದು ಗುಣ ಅಂದರೆ ನನ್ನಲ್ಲಿ ಹಣ್ಣಿದೆ, ನನ್ನ ಮರದಲ್ಲಿ ನನ್ನಲ್ಲಿ ನನ್ನ ಹತ್ರ ಇರೋ ಹಣ್ಣನ್ನೆಲ್ಲ ತಗೊಂಡೋಗಿ ಮಾರಿಕೊಂಡು ದುಡ್ಡು ಮಾಡ್ಕೊ ಅಂತ ಹೇಳುತ್ತೆ. ಸರಿ ಅಂತ ಹೇಳಿ ಅವನು ಎಲ್ಲ ಹಣ್ಣನ್ನೆಲ್ಲ ಮರದಿಂದ ಕಿತ್ಕೊಂಡು ಹೋಗಿ ದುಡ್ಡು ಮಾಡಿಕೊಂಡು ಜೀವನ ಮಾಡ್ತಾನೆ. ಅದಾಗಿ ಸುಮಾರು ವರ್ಷ ತನಕ ಮತ್ತೆ ಬರೋದೇ ಇಲ್ಲ ಅವನು. ಆಮೇಲೆ ಮತ್ತೊಂದು ದಿನ ಹೀಗೆ ಆ ಮರದ ಬಳಿ ಬಂದು ಕೂಡ್ತಾನೆ. ಆವಾಗ ಮತ್ತೆ ಮರ ಕೇಳುತ್ತೆ, ಏನಾಯಿತು, ನೀನು ಬಹಳ ದಿವಸ ನಂತರ ನನ್ನ ಹತ್ರ ಬಂದಿಯಲ್ಲ, ನೀನು ಮತ್ತೇನು ಬೇಕು ನಿನಗೆ, ಏನಾದರೂ ಬೇಜಾರ ನಿನಗೆ ಅಂತ. ಅವನು ಬೇಜಾರಲ್ಲಿ ಕೂತಿರ್ತಾನೆ. ಆವಾಗ ಆ ಹುಡುಗ ಹೇಳ್ತಾನೆ, ಮರ ಕೇಳಿದ ಕೂಡಲೇ ಹೇಳ್ತಾನೆ, ನನಗೆ ನನಗೆ ನನ್ನ ಹೆಂಡತಿ ಮಕ್ಕಳಿಗೆಲ್ಲ ಒಂದು ಮನೆ ಬೇಕು, ನನಗೆ ಮನೆ ಇಲ್ಲ, ನನಗೆ ಮನೆ ಬೇಕು ಅಂತ ಹೇಳ್ತಾನೆ. ಆಗಲೂ ಕೂಡ ಮರ ಹೇಳುತ್ತೆ, ಸರಿ ನಿನಗೆ ಮನೆ ಬೇಕಾ ಅಂತ ನನ್ನ ತನ್ನ ಟೊಂಗೆನೆಲ್ಲ ನನ್ನ ಮ ಒಂದೊಂದೇ ಸೈಡಿಂದ ಟೊಂಗೆನೆಲ್ಲ ಕಡ್ ಕಡಿದು ನೀನು ಮನೆ ಕಟ್ಕೊ, ತಗೊಂಡು ಹೋಗು ಅಂತ ಹೇಳುತ್ತೆ. ಅವನು ಹಾಗೆಯೇ ಮಾಡ್ತಾನೆ. ತನ್ನ ಆ ಮರದ ಟೊಂಗೆನ ಸೈಡಿಂದ ಒಂದೊಂದೇ ಟೊಂಗೆನೆಲ್ಲ ಕಟ್ ಮಾಡಿ ಮನೆ ಕಟ್ಕೊಳ್ತಾನೆ. ಅದಾದಮೇಲೆ ಅವನು ಒಂದು ಸುಮಾರು ವರ್ಷ ಆದಮೇಲೆ ಮತ್ತೆ ಬರ್ತಾನೆ. ಅವನು ಸ್ವಲ್ಪ ಆವಾಗ ಸ್ವಲ್ಪ ವಯಸ್ಸಾಗಿರುತ್ತೆ ಅವನಿಗೆ, ಜೀವನದಿಂದ ಬೇಜಾರು ಬಂದಿರುತ್ತೆ. ಆಮೇಲೆ ಅವನು ಹೇಳ್ತಾನೆ, ನನಗೆ ಬೇಜಾರು ಬಂದುಬಿಟ್ಟಿದೆ ಜೀವನ, ನನಗೆ ಒಂದು ಬೋಟ್ ಬೇಕು, ಎಲ್ಲ ಕಡೆ ಸುತ್ತಾಡಬೇಕು ಅಂತ ಹೇಳ್ತಾನೆ. ಅದಕ್ಕೂ ಮರ ಹೇಳುತ್ತೆ, ಸರಿ ನಿನಗೆ ಬೋಟ್ ಬೇಕಾ, ಅದು ಏನು ಟೊಂಗೆನೆಲ್ಲ ಕಟ್ ಮಾಡಿ ಆಮೇಲೆ ಸ್ವಲ್ಪ ಸ್ವಲ್ಪ ಉಳಿದಿರುತ್ತಲ್ವ ಭಾಗ, ಅದಷ್ಟನ್ನು ತಗೊಂಡು ಹೋಗು ಅಂತ ಹೇಳುತ್ತೆ. ಅದನ್ನು ತಗೊಂಡೋಗಿ ಬೋಟಲ್ಲಿ ಸುತ್ತಾನೆ, ಬೋಟೆಲ್ಲ ಮಾಡಿಕೊಂಡು ಬೋಟಲ್ಲಿ ಸುತ್ತಾನೆ. ಅದಾದ ನಂತರ ತುಂಬ ವಯಸ್ಸಾಗಿ ಅವನು ಇನ್ನೇನು ಅವನ ಹತ್ರ ಆಗಲ್ಲ ಅನ್ನುವಾಗ ಮತ್ತೆ ಅಲ್ಲಿ ಬರ್ತಾನೆ. ಆ ಮರ ಅಷ್ಟೇ ಕ ಏನೂ ಇರಲ್ಲ ಮರಕ್ಕೆ, ಎಲ್ಲ ಜೀರ್ಣ ಆಗಿರುತ್ತೆ, ಅದು ಏನೂ ಇರಲ್ಲ ಮರ. ಇವನು ತುಂಬ ವಯಸ್ಸಾದವನಾಗಿರ್ತಾನೆ, ಆ ಮರನೂ ಹಾಗೆ ವಯಸ್ಸಾಗಿರುತ್ತೆ. ಮತ್ತು ಅಲ್ಲೇ ಬಂದು ಕೂಡ್ತಾನೆ. ಆವಾಗ ಆ ಮರ ಹೇಳುತ್ತೆ, ನೀನು ಈಗ ನನಗೆ ಬಂದು ನೀನು ನನ್ನ ಹತ್ರ ಬಂದಿದೀಯಾ, ತುಂಬ ಸಂತೋಷ ನನಗೆ, ಈಗಲಾದರೂ ಬಂದ್ಯಲ್ಲ ನೀನು ಅಂತ ಹೇಳುತ್ತೆ. ನನ್ನ ಹತ್ರ ಕೊಡಲಿಕ್ಕೆ ಏನೂ ಇಲ್ಲ, ನಿನಗೇನು ಕೊಡಲಿ ಹೇಳು ಅಂತ ಹೇಳುತ್ತೆ. ಅವನು ಹೇಳ್ತಾನೆ, ನನಗೇನು ಬೇಡ ಅಂಥೇಳಿ, ಇಲ್ಲೇ ಕೂತ್ಕೋ ನನ್ನ ಮೇಲೆ. ನೋಡಿ, ಆ ಮರದ ದಿನ್ನೆ ಮೇಲೆ ಕೂತ್ಕೊಳ್ಳುವಂಥದ್ದು ಪರಿಸ್ಥಿತಿ. ಅವನಲ್ಲೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಆವಾಗಲೂ ಅದು ಆಶ್ರಯ ನೀಡುತ್ತೆ ನೀಡುತ್ತೆ ಅಂದರೆ ಅಷ್ಟೆಲ್ಲ ಕಟ್ಟು ಮಾಡಿ ಎಲ್ಲದನ್ನು ಕಟ್ಟು ಮಾಡಿದರೂ ಆ ಮರ ಆಶ್ರಯ ನೀಡುತ್ತೆ. ಲಾಸ್ಟ್ ಮರ ಒಂದು ಸರಿನೂ ಆದರೆ ನಮ್ಮಿಂದ, ಅಂದರೆ ನಾವು ಮನುಷ್ಯರು ಏನೆಲ್ಲ ಮಾಡ್ತೀವಿ ಅಲ್ವ, ಒಂದು ಮರ ಇತ್ತು ಅಂದರೆ ಕಡಿತೀವಿ, ಅದರದ್ದು ಏನೇನು ಉಪಯೋಗ ತಗೊಳ್ಬೇಕು ಎಲ್ಲ ತಗೊಳ್ತೀವಿ. ಆದರೂ ಒಂದು ಸರಿ ನಾವು ಅದಕ್ಕೆ ಧನ್ಯವಾದ ಅಂತ ಹೇಳೋದೇ ಇಲ್ಲ. ಅವನು ಅಷ್ಟೇ ಧನ್ಯವಾದ ಹೇಳಿಲ್ಲ. ಅಂದರೆ ಇದು ಅರ್ಥ ಏನು, ಮನುಷ್ಯರೇ ನಾವು ಹಾಗೆ ಧನ್ಯವಾದ ಹೇಳಲ್ಲ. ಒಂದು ಮರ ಆಗಲಿ ಯಾರೇ ಆಗಲಿ ಒಬ್ಬರಿಂದ ಏನಾದರೂ ಉಪಯೋಗ ತಗೊಂಡಿದ್ದೀವಿ ಅಂದರೆ ನಾವು ಅವರಿಗೆ ಧನ್ಯವಾದ ಹೇಳಬೇಕು. ಹಾಗೆ ನಮ್ಮ ನಾವು ತಂದೆ ತಾಯಿಯರು ಪ್ರತಿದಿನ ನಮ್ಮನ್ನು ಅವ್ರು ಎಷ್ಟು ನಮ್ಮ ಇಚ್ಛೆಯನ್ನು ಪೂರೈಸ್ತಾರೆ, ನಾವು ಅವರಿಗೆ ಯಾವತ್ತೂ ಧನ್ಯವಾದ ಹೇಳೋದೇ ಇಲ್ಲ ಅಲ್ವಾ ಫ್ರೆಂಡ್ಸ್. ಯಾವಾಗಾದ್ರೂ ಜೀವನದಲ್ಲಿ ಒಂದು ಸರಿ ಆದರೂ ಅವರಿಗೆ thanks ಅಂತ ಹೇಳಬೇಕು, ಧನ್ಯವಾದ ಅಂತ ಹೇಳಿದ್ರೆ ಅವ್ರು ಎಷ್ಟು ಖುಷಿ ಪಡ್ತಾರೆ ನೋಡಿ. ತಂದೆ ತಾಯಿ, ನಮ್ಮ ಹುಟ್ಟಿದ ತಂದೆ ತಾಯಿ ಆಗಲಿ, ಯಾವುದೇ ಒಂದು ಪ್ರಾಣಿ ಪಕ್ಷಿಗಳಾಗಲಿ, ಗಿಡ ಮರಕ್ಕೆ ಆಗಲಿ, ಪ್ರಕೃತಿಗೆ ನಾವು ಧನ್ಯವಾದ ಹೇಳಲೇಬೇಕು. ಈ ಒಂದು ಪ್ರಕೃತಿಯಿಂದ ನಾವು ಎಷ್ಟು ಚೆನ್ನಾಗಿದ್ದೀವಿ ಅನ್ನೋದನ್ನು ನಾವು ನೆನ್ಪಿಟ್ಕೋಬೇಕು ಅಲ್ವಾ.
ಇದಾಗಿತ್ತು ಇವತ್ತಿನ ನನ್ನ ಸ್ಟೋರಿ. ಹೇಗನ್ನಿಸ್ತು ಅಂತ ಹೇಳಿ. ನಾವು ಅದೇ ಯಾರ ಹತ್ರ ಒಂದು ಸಣ್ಣ ಒಂದು ಸಣ್ಣ ಉಪಕಾರ ತಗೊಂಡ್ರು ಧನ್ಯವಾದ ಹೇಳೋಣ. ಹಾಗೆ ನಾನು ಸಹ ನಿಮ್ಗೆಲ್ರಿಗೂ ಧನ್ಯವಾದ ಹೇಳ್ತೀನಿ ನನ್ನ ವೀಡಿಯೋ ನೋಡಿದ್ದಕ್ಕೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ನಾನು ನಿಮಗೆ ಧನ್ಯವಾದ ಹೇಳಲೇಬೇಕು ಅಲ್ವಾ. ಪೂರಾ ವೀಡಿಯೋ ನೋಡಿ ಈ ಸ್ಟೋರಿ ಹೇಗನ್ನಿಸ್ತು ಅಂತ ಹೇಳಿ. ಫಸ್ಟ್ ಟೈಮ್ ಬಂದಿದ್ದರೆ ಇನ್ನೊಂದು ಸರಿ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, thank you, comment ಮಾಡಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ.